ನಿಯಂತ್ರಣ ಕಚೇರಿಯನ್ನಾಗಿ ಮಾಡಬೇಕು. ಮಾಡೋದ್ರಲ್ಲಿಂದ ಏನಂತಂದ್ರೆ ಈ ಭಾಗದಲ್ಲಿರುವಂಥ 6-7 ಜಿಲ್ಲೆ ಅಂದರೆ ಏನದು ಬಿಜಾಪುರ ಆಗಿರ್ಬೋದು, ಕಲಬುರಗಿ, ಯಾದಗಿರಿ, ರಾಯಚೂರು, ಬೀದರ್ ಈ ಭಾಗದಲ್ಲಿ ಅನುಕೂಲ ಆಗ್ತದೆ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ಸಾಮಾಜಿಕ ನ್ಯಾಯ ಕೊಡುವುದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯ ಅಂದ್ರೆ ತಪ್ಪಾಗಲ್ಲ. ತಕ್ಷಣ ಅದು ಮಾಡಿದರೆ ಈ ಭಾಗದಲ್ಲಿ ಅನುಕೂಲ ಆಗ್ತದೆ. ಇಲ್ಲಿ ಮಾಡೋದ್ರಲ್ಲಿಂದ ಏನಾಗ್ತದ, ಗುಂತಕಲ್ಲು, ಸಿಕಿಂದ್ರಾಬಾದು ಮತ್ತು ವಿಶಾಖಪಟ್ಟಣ ಈ ಕಡೆ ಎಲ್ಲ ತೆಲುಗು ಭಾಷೆ ಮಾತಾಡೋದ್ರಂತ ಭಾಷಾಂತರ ತೊಂದರೆ ಇರೋದಂತ ಅಲ್ಲಿಗೆ ಹೋಗ್ಲಕ್ಕ ಬರ್ಲಕ್ಕೂ ಪ್ರಯಾಣಿಕರಿಗೆ ರೈಲ್ವೆ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ತೊಂದರೆ ಅದ. ಈ ಕಡೆ ಏನಾಗ್ತದ, ಸೊಲ್ಲಾಪುರ ಅಲ್ಲಿ ಮಹಾರಾಷ್ಟ್ರದಾಗ ಮಾಡೋದ್ರಲ್ಲಿಂತ ಅಲ್ಲಿ ಏನಾಗ್ತದ, ಮರಾಠ ಭಾಷೆಲಿಂತ ನಮಗೂ ಕೂಡ ಭಾಷೆ ತೊಂದರೆ ಆಗ್ಲಕತ್ತದ. ಈ ಕಲ್ಯಾಣ ಕರ್ನಾಟಕ ಭಾಗ ಮೊದಲು ಏನದ ಹೈದರಾಬಾದ್ ನಿಜಾಮ್ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತ ಇತ್ತು. ಅದನ್ನು ಅಳಿಸಿ ಏನದ ಕಲ್ಯಾಣ ಕರ್ನಾಟಕ ಅಂತ ಮಾಡಿರ್ತಕ್ಕಂಥದ್ದು 371J ಆಗಿರೋದು ಅನುಗುಣವಾಗಿ ಅದನ್ನು ಮುಂದಿಟ್ಕೊಂಡ್ ಕೇಸಿ ಇದನ್ನ ವಿಭಾಗ ನಿಯಂತ್ರಣ ಕಚೇರಿ ಡಿವಿಷನ್ ರೈಲ್ವೆ ಡಿವಿಷನ್ ಮಾಡಿದರೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈಲ್ವೆ ಇಲಾಖೆಗಳು ಅಭಿವೃದ್ಧಿ ಅಥವಾ ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ಯಾವ ರೈಲ್ವೆ ಸ್ಟೇಷನ್ಗಳು ಅಭಿವೃದ್ಧಿ ಅಥವಾ ಈ ಭಾಗದಾಗ ಸಿಬ್ಬಂದಿಗಳಿಗೂ ಅನುಕೂಲ ಆಗ್ತಂತಕ್ಕಂಥ ದೃಷ್ಟಿಯಿಂದ ನಾವಿವತ್ತ ಬಂದಿರತಕ್ಕಂಥ ಅರುಣಕುಮಾರ್ ಜೆ ಅವರಿಗೆ ಮನವಿ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ 12 ಎಕ್ಸ್ಪ್ರೆಸ್ ಗಾಡಿಗಳನ್ನು ಇಲ್ಲಿ ನಿಂದಿರ್ತಿಲ್ಲ, ಜಿಲ್ಲಾಗ 15 ವರ್ಷ ಆದರೂ ಕೂಡ ಅವು ಕೂಡ ನಿಲುಗಡೆ ಆಗಂತ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಇಂಟರ್ಸಿಟಿ ಕೋವಿಡ್ ಟೈಮ್ನಲ್ಲಿ ಬಂದಾಗಿರ್ತಕ್ಕಂಥ ಇಂಟರ್ಸಿಟಿ ಕೂಡ ಏನದ ಮರು ಆರಂಭ ಮಾಡಬೇಕು. ಮತ್ತು ಈ ರೈಲ್ವೆ ಸ್ಟೇಷನ್ ಅನ್ನು ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿ ಮಾಡಲು ಕ್ರಮ ಕೈಗೊಳ್ಳಬೇಕಂತಕ್ಕಂಥ ಮನವಿ ಸಲ್ಲಿಸ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ. ಇನ್ನೊಬ್ರು ಯಾರು ಮಾತಾಡ್ತೀರಿ? ನೀವು ಯಾರು ಮಾತಾಡ್ರೋ? वो पब्लिक है बोले तो रिजर्वेशन में चढ़ रहा
जो आप बोल रहे हैं उसमें लिखा ना।
ये सब कंप्लीट लिखे प्लीज प्लीज ಒಂದೇ
तो ये तो ट्रेन नंबर इंग्लिश में लिख देते हैं।
12 एक्सप्रेस गाड़ी नहीं चलती अभी डिस्ट्रिक्ट में भी 15 साल हो गए।
ऑलरेडी दे दिया जी।
नहीं नहीं, ये अलग है हमारा। एक मिनट, एक मिनट प्लीज।
ಯಾದಗಿರಿ ಜಿಲ್ಲೆಯಾಗಿ ಭಾಳ ವರ್ಷ ಆದರೂ ಇಲ್ಲಿ ಯಾವುದೇ ಎಕ್ಸ್ಪ್ರೆಸ್ ರೈಲುಗಳು ನಿಲ್ತಾ ಇಲ್ಲ. ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಮೂಲಭೂತ ಸೌಕರ್ಯಗಳು ಭಾಳ ಕಡಿಮೆ ಇದೆ. ಹಾಗೂ ಇಂಟರ್ಸಿಟಿ ರೈಲು ಕೊರೋನಾ ಟೈಮಲ್ಲಿ ಬಂದಾಗಿದ್ದು ಇಲ್ಲಿವರೆಗೂ ಚಾಲು ಮಾಡಿಲ್ಲ, ಅದನ್ನು ಚಾಲು ಮಾಡಬೇಕು. ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಇಲ್ಲಿ Kalaburagi ಡಿವಿಜನನ್ನು ಪ್ರಾರಂಭಿಸಬೇಕು.
Kalaburagi division, railway division.
ಅದು ಗುಂತಕಲ್ ಹಾಗೂ ಸೊಲ್ಲಾಪುರ ಮಾಡಿದರೆ ಅದರಿಂದ ಕರ್ನಾಟಕದ ರೈತರಿಗೆ ಹಾಗೂ ಇಲ್ಲಿದ್ದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ಇಲ್ಲಿ ಕಲಬುರಗಿ ಡಿವಿಜನ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
Arun Kumar ಜಿಗೆ
ಅರುಣ್ ಕುಮಾರ್ ಜಿ ಅವರಿಗೆ ಇವತ್ತು ಮನವಿ ಪತ್ರ ಸಲ್ಲಿಸಿದ್ದೇವೆ. ಅದೇ ರೀತಿಯಾಗಿ ಎಲ್ಲ ರೈಲುಗಳು, ಮುಖ್ಯ ರೈಲುಗಳು ನಿಲ್ಲಬೇಕಾಗಿ ಕೇಳಿಕೊಂಡಿದ್ದೇವೆ.
ನಿಮ್ಮ ಹೆಸರು?
ಶರಣು ಅಂಗಡಿ, ಗೊಂದೆನೂರು.
ಇಲ್ಲಿ ಆಗಿ 15 ವರ್ಷ ಆಯಿತು. ಇವತ್ತಿಗೆ ಇದು ಎಕ್ಸ್ಪ್ರೆಸ್ ಗಾಡಿ ನಿಲ್ಲಿಸ್ಬೇಕು. ಈ ಗಾಡಿ ಗುಲ್ಬರ್ಗ ಡಿವಿಷನ್ ಮಾಡಬೇಕು.
ಡಿವಿಷನ್.
ಇಲ್ಲಿ ಯಾದಗಿರಿ ಕನ್ನಡ ಹಚ್ಚಿಗೇಸಿ ತಳ ತಳ ಒಳಗೆ ಮಾಡಬೇಕು. ಇವೆಲ್ಲ ಅನುಕೂಲ ಮಾಡಿದರೆ ಚಲೋ ಆಗ್ತದಂತ ನಮ್ಮದು ಇದು.
ಇವತ್ತು ಏನು ಮಾಡಿದ್ರಿ ಅರುಣ್ ಕುಮಾರ್?
ಇವತ್ತು ಅರುಣ್ ಕುಮಾರ್ ಅವರು ಬಂದದಕ್ಕೆ ಅವರಿಗೆಲ್ಲ ನಾವು ಮನವಿ ಕೊಟ್ಟಿವಿ ಎಲ್ಲ ಉಮೇಶ್ ಅಣ್ಣವರು ಕೂಡ ಜೊತೆಗೆ ಇವೆಲ್ಲ ಗಾಡಿಗಳು ನಿಲ್ಲಿಸ್ಬೇಕಂತೇಳಿ ಈ ಥರ ಎಲ್ಲ
ಹಾಂ, ಅರುಣ್ ಕುಮಾರ್ ಜಿ.
ಅರುಣ್ ಕುಮಾರ್ ಅವರಿಗೆ ಎಲ್ಲ ಮನವಿ ಪತ್ರ ಕೊಟ್ಟಿವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಕಮ್ದಾಳ್.
ಹಾಂ, ತೈ.